ಹೇಳು ಅಂತ ಹೇಳಿದರು. ಹಾಗಾಗಿ ನಾನು ಅದನ್ನು ಹೇಳಬೇಕಾಗಿದೆ.
ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಕೇಳಿದ್ರಲ್ಲ ಈ ತಾಯಿ ಮಾತನ್ನ, ಸತ್ಯ ಅನ್ನೋದು ಅದ್ ಹೇಗೆ ಹೊರ ಬರ್ತಾ ಇದೆ ನೋಡಿ. ಸುಜಾತಾ ಭಟ್ ಅವರಿಗೆ ಈಗ ಏನಿಲ್ಲ ಅಂದ್ರೂ 80 ವರ್ಷದ ಮೇಲಾಗಿದೆ. ಎಂತೆಂತ ಕತೆ ಹೇಳಿದ್ರು, ಏನೆಲ್ಲ ಉದ್ವೇಗದ ಮಾತನಾಡಿದ್ರು. ಈಗ ಇವರ ಬಾಯಿಯಿಂದ ಬಂದಿರೋ ಈ ಮಾತುಗಳು ಕೂಡ ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಆದ್ರೆ ಒಂದ್ ತಿಂಗಳ ಬಳಿಕ ಇವರ ಬಾಯಲ್ಲಿ ಬಂದ ಮಾತುಗಳು ಮಾತ್ರ ಇಡೀ ರಾಜ್ಯದಲ್ಲಿ ಬ್ರೇಕಿಂಗ್ ನ್ಯೂಸ್ ಆಗಿರೋದಂತೂ ನಿಜ. ಯಾಕಂದ್ರೆ ಇವರು ಈಗ ಕೊಟ್ಟಿರೋ ಹೇಳಿಕೆ ಅಂತಿಂತ ಹೇಳಿಕೆ ಅಲ್ಲ, ಶ್ರೀ ಕ್ಷೇತ್ರದ ವಿರುದ್ಧವೇ ನಿಂತಿದ್ದವರ ಬುಡ ಅಲುಗಾಡುವಂತೆ ಮಾಡಿದೆ. ಯಾಕಂದ್ರೆ ನನಗೆ ಅನನ್ಯ ಭಟ್ ಅನ್ನೋ ಮಗಳೇ ಇಲ್ಲ, ನಾನು ಹೇಳಿದ್ದೆಲ್ಲ ಸುಳ್ಳು, ನನಗೆ ಆಸ್ತಿ ಬರೋದಿತ್ತು, ಹೀಗಾಗಿ ಆಸ್ತಿ ಕಾರಣಕ್ಕೆ ನಾನ್ ಸುಳ್ಳು ಹೇಳಿದೆ. ಗಿರೀಶ್ ಮಟ್ಟಣ್ಣವರ್ ನನ್ನ ಕೈಯಲ್ಲಿ ಸುಳ್ಳು ಹೇಳ್ಸಿದ್ರು ಅಂತ ಹೊಸ ಬಾಂಬ್ ಹಾಕಿದ್ದಾರೆ. ಹೀಗಾಗಿ ಹೋರಾಟಕ್ಕಿಳಿದವರ ಬುಡಕ್ಕೆ ಈಗ ಸುಜಾತಾ ಭಟ್ ಬಾಂಬ್ ಬಂದ್ ಬಿದ್ದಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸುಜಾತಾ ಭಟ್ ಹೇಳಿದ ಕತೆಗಳು ಒಂದ ಎರಡ, ಈ ವಯಸ್ಸಲ್ಲಿ ಈ ಅಜ್ಜಿ ಬಾಯಲ್ಲಿ ಬಂದ ಮಾತುಗಳು ಒಂದ ಎರಡ. ಅಬ್ಬಬ್ಬ, ಯಾವ ಸ್ಕ್ರಿಪ್ಟೂ ಬೇಡ, ಯಾವ ಸ್ಕ್ರೀನ್ ಪ್ಲೇನೂ ಇರ್ಲಿಲ್ಲ. ಪುಂಖಾನುಪುಂಖವಾಗಿ ಅದೇನ್ ಕತೆ ಹೇಳ್ತಾ ಇದ್ರು ದೇವ್ರೆ. ಇವರಿಗೇನಾದ್ರೂ ವಯಸ್ಸು 20 to 30 ಇದ್ದಿದ್ರೆ ಒಂದೊಳ್ಳೆ ಕಲಾವಿದ ಆಗೋದಕ್ಕೆ ಒಳ್ಳೆ ಅವಕಾಶ ಇತ್ತು ಬಿಡಿ. ಯಾಕಂದ್ರೆ ಈ ಅಜ್ಜಿ ಹೇಳ್ತಾ ಇದ್ದ ಕತೆಗಳು ಹಾಗಿದ್ವು. ಸುಜಾತಾ ಭಟ್ ಈಗ ಏನ್ ಹೇಳಿದ್ದಾರೆ ಅನ್ನೋದನ್ನ ಮೊದಲು ಹೇಳ್ಬಿಡ್ತೀವಿ, ಆಮೇಲೆ ಅವರ ಹಿನ್ನೆಲೆ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅನನ್ಯ ಭಟ್ ಅಂತ ನನಗೆ ಮಗಳೇ ಇರ್ಲಿಲ್ಲ. ಎಷ್ಟು ದಿನ ನಾನ್ ಸುಳ್ಳು ಹೇಳಿದ್ದೇನೆ. ಕೆಲವರು ನನಗೆ ಹೀಗೆ ಸುಳ್ಳು ಹೇಳು ಅಂತ ಹೇಳಿದ್ರು, ಅದಕ್ಕೆ ನಾನು ಹೇಳಿದ್ದೇನೆ. ಗಿರೀಶ್ ಮಟ್ಟಣ್ಣವರ್, ಜಯಂತ ಟಿ ಹೇಳಿದ್ರು, ಆಸ್ತಿ ಸಮಸ್ಯೆಯಿಂದ ಹೀಗ್ ಹೇಳು ಅಂತ ಅವರೆಲ್ಲ ಹೇಳಿದ್ರು, ಅದಕ್ಕೆ ನಾನು ಹೇಳಿಬಿಟ್ಟೆ. ನಾನು ಯಾವುದೇ ದುಡ್ಡಿಗೋಸ್ಕರ ಡಿಮ್ಯಾಂಡ್ ಮಾಡಿಲ್ಲ, ಯಾರೂ ಕೂಡ ದುಡ್ಡು ಕೊಡ್ತೀನಿ ಅಂತ ಹೇಳಲಿಲ್ಲ. ನಮ್ಮ ಆಸ್ತಿ ಜೈನರಿಗೆ ಕೊಟ್ಟಿದ್ರು, ಆದ್ರೆ ನನ್ನ ಸಹಿ ಇಲ್ಲದೆ ಆಸ್ತಿಯನ್ನ ಹೇಗ್ ಕೊಟ್ರಿ ಅಂತ ಕೇಳಿದೆ. ನನ್ನ ತಾತನ ಆಸ್ತಿ ಅದು ಮೊಮ್ಮಕ್ಕಳಿಗೆ ಸಿಗಬೇಕಿತ್ತು ಅಷ್ಟೇ, ಅದಕ್ಕೆ ಹೀಗ್ ಮಾಡಿದ್ದೇನೆ ಅಂದಿದ್ದಾರೆ. ಮಾತು ಮುಂದುವರಿಸಿದ ಸುಜಾತಾ ಭಟ್, ನಾನು ಜನರ ಭಾವನೆಗಳ ಜೊತೆ ಆಟ ಆಡಿಲ್ಲ, ಅವರೆಲ್ಲ ಸೇರ್ಕೊಂಡು ಪ್ರಚೋದಿಸುವಂತೆ ಮಾಡಿದ್ರು. ಅನನ್ಯ ಭಟ್ ಅನ್ನೋದೇ ಸುಳ್ಳು. ಧರ್ಮಸ್ಥಳ ದೇವರಿಗೆ ನಾನು ಧಕ್ಕೆ ತಂದಿಲ್ಲ. ನಾನು ಕೇಳ್ತಾ ಇರೋದು ನನ್ನ ಆಸ್ತಿ ಅಷ್ಟೇ. ಆಸ್ತಿಗೋಸ್ಕರ ಅನನ್ಯ ಭಟ್ ಕಥೆ ಕಟ್ಟಿದ್ದೇನೆ. ಈ ವಿಚಾರ ಎಷ್ಟು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತ ನನಗ್ ಗೊತ್ತಿರ್ಲಿಲ್ಲ. ಕರ್ನಾಟಕದ ಜನತೆಗೆ ನಾನು ಕ್ಷಮೆ ಕೇಳ್ತೇನೆ, ನನ್ನಿಂದ ತಪ್ಪಾಗಿದೆ, ಧರ್ಮಸ್ಥಳಕ್ಕೂ ನಾನು ಕ್ಷಮೆ ಕೇಳ್ತೀನಿ.
ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ತಿಂಗಳ ಹಿಂದೆ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ನಾನೇ ಹೂತ್ ಹಾಕಿದ್ದೇನೆ ಅಂತ ಅನಾಮಿಕನೊಬ್ಬ ಎಂಟ್ರಿ ಕೊಟ್ಟಿದ್ದ. ಈತನ ಬಗ್ಗೆ ಇಡೀ ರಾಜ್ಯದಲ್ಲಿ ದೊಡ್ಡ ಸುದ್ದಿ ಹಬ್ತಾ ಇದ್ದಂತೆ ಇದೇ ಸುಜಾತಾ ಭಟ್ ಎಂಟ್ರಿ ಆಗಿತ್ತು. ಸುಮಾರು ವರ್ಷದ ಹಿಂದೆ ನನ್ನ ಮಗಳು ಅನನ್ಯ ಭಟ್ ಇಲ್ಲೇ MBBS ಮಾಡ್ತಾ ಇದ್ರು. ಒಂದಿನ ಧರ್ಮಸ್ಥಳದಲ್ಲಿ ಶಾಪಿಂಗ್ಗೆ ಹೋದವಳು ಮತ್ತೆ ಬರ್ಲೇ ಇಲ್ಲ. ಅವಳನ್ನ ಕಿಡ್ನಾಪ್ ಮಾಡಿದವರು ಏನ್ ಮಾಡೋದ್ರೋ ಗೊತ್ತಿಲ್ಲ. ಅವತ್ತಿನ ಕಾಲದಲ್ಲಿ ಪೊಲೀಸ್ ಠಾಣೆಗೆ ದೂರ್ ಕೊಡೋದಿಕ್ಕೆ ಹೋದ್ರೆ ನನ್ನನ್ನೇ ಕೀಳಾಗಿ ಕಂಡಿದ್ರು. ಕೇಸನ್ನು ತೆಗೆದುಕೊಳ್ಳದೆ ಹೊರಗ್ ಹಾಕಿದ್ರು. ನನ್ನ ಮಗಳು ಬದುಕಿದ್ದಾಳೆ ಅನ್ನೋ ನಂಬಿಕೆ ನನಗಿಲ್ಲ. ಹೀಗಾಗಿ ಅವಳ ಅಸ್ಥಿಪಂಜರವನ್ನಾದ್ರೂ ನನಗ್ ಕೊಡಿ, ನಮ್ಮ ಸಂಪ್ರದಾಯದಂತೆ ಅವಳ ಆತ್ಮಕ್ಕಾದ್ರೂ ಮುಕ್ತಿ ನೀಡ್ತೀನಿ ಅಂತ ಕಣ್ಣೀರಿಟ್ಟಿದ್ರು. ಅಷ್ಟೇ ಅಲ್ಲ, ನನ್ನ ಮಗಳನ್ನ ನಾನು ಹುಡುಕ್ತಾ ಇದ್ದಾಗ ಕೆಲವರು ನನ್ನನ್ನು ಕಿಡ್ನಾಪ್ ಮಾಡಿ ಮನಸ್ಸೋ ಇಚ್ಛೆ ಥಳಿಸಿದ್ರು ಅಂತ ಗಾಯದ ಗುರುತು ತೋರಿಸಿದ್ರು. ಇದು ಇಡೀ ಕರ್ನಾಟಕದಲ್ಲೇ ದೊಡ್ಡ ಸುದ್ದಿಯಾಗಿತ್ತು. ಈ ವಯಸ್ಸಲ್ಲಿ ಮಗಳ ಅಸ್ಥಿ ಪಂಜರ ಹುಡುಕೋ ಸ್ಥಿತಿ ಬಂದಿದ್ಯಲ್ಲ ಅಂತ ಕೋಟ್ಯಾಂತರ ಮಂದಿ ಕಣ್ಣೀರು ಸುರಿಸಿದ್ರು. ಆದ್ರೆ ದಿನಗಳು ಕಳೀತಾ ಇದ್ದಂತೆ ಸುಜಾತಾ ಭಟ್ ಮೇಲೆ ಅನುಮಾನ ಏಳೋದಕ್ಕೆ ಶುರುವಾಯಿತು. ನಿಮ್ಮ ಮಗಳ ಬಗ್ಗೆ ಮಾಹಿತಿ ಕೊಡಿ, ಕೊನೆ ಪಕ್ಷ ಫೋಟೋವನ್ನಾದ್ರೂ ತೋರಿಸಿ ಅಂದ್ರೆ ದಿನಕ್ಕೊಂದು ಕತೆ ಹೇಳ್ತಾ ಇದ್ರು. ಎಲ್ಲವನ್ನೂ SITಗೆ ನೀಡ್ತೀನಿ ಅಂತ ಮೀಡಿಯಾ ಮುಂದೆ ಜಾರ್ಕೊಳ್ತಾ ಇದ್ರು. ಅದರ ಮಧ್ಯೆ ಮೊನ್ನೆ ಮೊನ್ನೆ ತಾನೆ ಒಂದ್ ಫೋಟೋ ಬಿಡುಗಡೆ ಮಾಡಿದ್ರು. ಇವಳೇ ನನ್ನ ಮಗಳು ಅನನ್ಯ ಅಂದಿದ್ರು. ಇಲ್ಲಿಂದಲೇ ನೋಡಿ ಸುಜಾತಾ ಭಟ್ ಬಗ್ಗೆ ಅನುಮಾನ ಶುರುವಾಗಿತ್ತು. ಯಾಕಂದ್ರೆ ಅಸಲಿಗೆ ಈ ಫೋಟೋದಲ್ಲಿರೋರು ಅನನ್ಯ ಭಟ್ಟೆ ಅಲ್ವಂತೆ, ಇವರು ನನ್ನ ಸ್ವಂತ ತಂಗಿ ವಾಸಂತಿ ಅಂತ ಕೊಡಗಿನ ವಿಜಯ್ ಹೊಸ ಬಾಂಬ್ ಹಾಕಿದ್ರು. ಸುಜಾತಾ ಭಟ್ ತೋರಿಸಿದ ಫೋಟೋಗೂ ಈಗ ವಿಜಯ್ ತೋರಿಸ್ತಾ ಇರೋ ಫೋಟೋಗೂ ತುಂಬಾನೇ ಸಾಮ್ಯತೆ ಇತ್ತು. ಸುಜಾತಾ ಭಟ್ ತೋರಿಸಿದ್ದು ಒಂದೇ ಒಂದು ಫೋಟೋ, ಆದ್ರೆ ವಿಜಯ್ ಬಳಿ ತಮ್ಮ ತಂಗಿ ಇವ್ರು ಅನ್ನೋದಕ್ಕೆ ಹತ್ತಾರು ಫೋಟೋ ಇತ್ತು. ಮದುವೆಯಾಗಿದ್ದರ ವಿಡಿಯೋ ಕಾಪಿ ಕೂಡ ಇತ್ತು. ನನ್ನ ತಂಗಿ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವಳಲ್ಲ, ನಾವು ಕೊಡವ ಸಮಾಜದವರು. ಟಿವಿಯಲ್ಲಿ ನನ್ನ ತಂಗಿ ಫೋಟೋ ಬರೋದನ್ನ ನೋಡಿ ನನಗೆ ಶಾಕ್ ಆಯ್ತು ಅಂತ ವಾಸಂತಿ ಸಹೋದರ ವಿಜಯ್ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲ, ಸುಜಾತಾ ಭಟ್ ತೋರಿಸಿದ್ದ ಫೋಟೋ ವಾಸಂತಿ ಅನ್ನೋರದ್ದು. ಅವರು 2007ರಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದು. ಯಾವಾಗ ಇಷ್ಟೆಲ್ಲ ಚರ್ಚೆ ಆಗೋದಕ್ಕೆ ಶುರುವಾಯಿತು, ಸುಜಾತಾ ಭಟ್ ಉಲ್ಟಾ ಹೊಡೆದಿದ್ದಾರೆ. ತಾವು ಯಾವ ಕಾರಣಕ್ಕೆ ಇಷ್ಟು ದಿನ ಸುಳ್ಳು ಹೇಳಿದ್ರು, ಯಾರು ಹೇಳಿಸಿದ್ರು ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ಹೀಗಾಗಿ ದೊಡ್ಡ ದೊಡ್ಡವರ ತಲೆಗೆ ಕಂಟಕ ಆದ್ರೂ ಅನುಮಾನ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.